Secretary of Lion Charitable Trust Gangavathi has the President of today's our function. Are invisible, but they make the impossible things possible. Let's start this function with the prayers of
ಶಿರಬಾಗುವೆನು ಗಣಪತಿಯನ್ನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು ಗಂಭೀರ. ಮಾಧವನಲ್ಲಿ ಮನ ಸದಾ ನಿಲ್ಲಿಸೋನಿ, ಮಾಧವನಲ್ಲಿ ಮನ ಸದಾ ನಿಲ್ಲಿಸೋನಿ, ಗಣಪತಿಯನ್ನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು ಗಂಭೀರ. ಪಂಕಜನಯನ ಶ್ರೀ ವೆಂಕಟನ ಪಾಲಿಸು ಗಂಭೀರ, ಗಣಪತಿಯನ್ನ ಪಾಲಿಸು ಗಂಭೀರ.
the prayer. The process of welcoming guests is not merely a routine task, but a delicate art that sets the stage for the entire event. Now I would like to invite Srimati Kalama Madam.
ಪಾಲಕರ ಸಭೆಯ ಜೊತೆಗೆ ಈ ಒಂದು ಹಳ್ಳಿಯ ಸೊಗಡನ್ನು ಪರಿಚಯಿಸುವಂಥ ಮತ್ತು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಮತ್ತು ಇತ್ತೀಚಿನ ದಿನಮಾನಗಳಲ್ಲಿ ಗ್ರಾಮೀಣ ಬದುಕನ್ನು ತಿರಸ್ಕರಿಸಿ ನಗರಗಳ ವಿವಿಧ ಆಕರ್ಷಣೆಗಳಿಗೆ ಒಳಗಾಗಿ ನಗರಗಳು ಒಂದು ಕಡೆ ಬರದಿಂದ ಬೆಳೀತಾ ಇದ್ದಾವ, ಆ ಮೂಲಕ ಹಲವಾರು ಸಮಸ್ಯೆಗಳಾಗ್ತಾ ಇದ್ದಾವ. ಮತ್ತೊಂದು ಕಡೆಗೆ ಎಲ್ಲರೂ ನಗರಕ್ಕೆ ಬರೋದ್ರಿಂದ ಹಳ್ಳಿಗಳು ಸೊರಗ್ತಾ ಇದ್ದಾವೆ. ಈ ಒಂದು ಅಂಶವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಹಳ್ಳಿಯ ಸೊಗಡನ್ನು ಪರಿಚಯಿಸುವಂಥ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನು ಮತ್ತೊಮ್ಮೆ ಮನಪೂರ್ವಕವಾಗಿ ಎಲ್ಲ ಪಾಲಕರನ್ನು ಸ್ವಾಗತಿಸ್ತಾ ನಾನು ನನ್ನದೇ ಆದ ಕೆಲವೊಂದು ಅನಿಸಿಕೆಗಳನ್ನು ಪಾಲಕರ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮಾನ್ಯರೇ, ತಮಗೆಲ್ಲ ಗೊತ್ತು, ಶಿಕ್ಷಣ ಅಂದರೆ ಇದೊಂದು ಪ್ರಬಲವಾದಂಥ ಅಸ್ತ್ರ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವಂಥ ಏಕೈಕ ಅಸ್ತ್ರ ಯಾವುದಾದ್ರು ಯಾವುದಾದ್ರೂ ಇದ್ದರೆ ಅದು ಶಿಕ್ಷಣ ಅಂತ ಹೇಳ್ಬೋದು. ಶಿಕ್ಷಣದಿಂದ ನಾವು ಏನೆಲ್ಲ ಸಮಸ್ಯೆಗಳನ್ನು ನಿವಾರಿಸ್ಬೋದು ಮತ್ತು ಒಬ್ಬ ವ್ಯಕ್ತಿಯ ಬದುಕನ್ನು ರೂಪಿಸಿಕೊಳ್ಳೋದಕ್ಕೂ ಕೂಡ ತುಂಬ ಮುಖ್ಯ. ಮಾನ್ಯರೇ, ತಮಗೆಲ್ಲ ಗೊತ್ತು, ಇತ್ತೀಚಿನ ದಿನಮಾನಗಳಲ್ಲಿ ತುಂಬ ಸ್ಪರ್ಧಾತ್ಮಕವಾದಂಥ ಒಂದು ಮನೋಭಾವನೆಯನ್ನು ಹೊಂದಿರುವಂಥ ಮಕ್ಕಳನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಮಕ್ಕಳ ಬೆಳವಣಿಗೆಯಲ್ಲಿ ಪಾಲಕರ ಒಂದು ಪಾತ್ರ ತುಂಬ ದೊಡ್ಡದಿರ್ತದೆ. ನಿಮಗೆಲ್ಲ ಗೊತ್ತು, ಪಾಲಕರು ಮಕ್ಕಳಿಗೆ ಸಾಮಾಜೀಕರಣ ಕೊಡಬೇಕಾಗ್ತದೆ. ಸಾಮಾಜೀಕರಣ ಅಂದರೆ it is a process of socialization ಅಂತ ಹೇಳ್ತೀವಿ. ಪ್ರೊಸೆಸ್ ಆಫ್ ಸೋಷಲೈಸೇಷನ್ ಅಂದರೆ it is nothing but a process of learning. ಅಂದರೆ ಇಲ್ಲಿ process of giving training and process of taking training. ಅಂದರೆ ಇಲ್ಲಿ ಸಾಮಾಜೀಕರಣ ಅಂದರೆ ಏನಂದರೆ ನಾವು ಮಕ್ಕಳಿಗೆ ತರಬೇತಿ ನೀಡುವಂಥದ್ದು, ಮಕ್ಕಳು ತರಬೇತಿಯನ್ನು ಪಡ್ಕೊಳ್ಳುವಂಥದ್ದು. ಸೊ ಮಕ್ಕಳಿಗೆ ತರಬೇತಿಯನ್ನು ನಾವು ನೀಡಬೇಕಾಗ್ತದೆ ದೊಡ್ಡವರು.
ಬೆಳೀತಾ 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 ಇಲ್ಲಿ ಬಂದು ಕುಂತುವಷ್ಟು ಹಿಂಗಾಗ್ಬಿಟ್ಟಿದ್ವಿ ನಾವು. ಸೊ ಹೇಗಿದ್ದ ಮಕ್ಕಳು ಹೇಗಾಗಿ ಪರಿವರ್ತಿಸ್ತಾ ಇದ್ದಾರೆ, ಪರಿವರ್ತನೆ ಇದೆ. ಅಂದ್ರೆ ನಾವು ಕೂಡ ಅದೇ ರೀತಿ ಇದ್ವಿ ಸಣ್ಣವಿದ್ದಾಗ. ಆದ್ರೆ ಏನಾಯ್ತು, ಬರ್ತಾ ಬರ್ತಾ ಒತ್ತಡಗಳಲ್ಲಿ ಎಲ್ಲೋ ಬಂದು ಎಲ್ಲೋ ಬಂದು ಯಪ್ಪ ಅನ್ನೋ ಸ್ಥಿತಿ ಬರ್ತದೆ. ಸೊ ಎಲ್ಲ ಪಾಲಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಒಂದು ಶಾಲೆ ನಡೆಸಬೇಕಾದ್ರೆ ಒಂದು 4 ಆಧಾರ ಸ್ತಂಭಗಳು ಹೇಳ್ತೀನಿ. ಮೊದಲನೇ ಆಧಾರ ಸ್ತಂಭ ಅಂತಂದ್ರೆ ಗುರುಗಳು, ಎರಡನೇ ಆಧಾರ ಸ್ತಂಭಗಳು ಅಂತಂದ್ರೆ ಆಡಳಿತ ಮಂಡಳಿಗಳು, ಮೂರನೇ ಆಧಾರ ಸ್ತಂಭ ಅಂತಂದ್ರೆ ಪಾಲಕರು, ನಾಲ್ಕನೇ ಸ್ತಂಭ ಅಂತಂದ್ರೆ ಮಕ್ಕಳು. ಇದರಲ್ಲಿ ಯಾರೋ ಸ್ವಲ್ಪ ಇದು ವೀಕ್ ಆಗ್ತದೆ ಏನಾಗ್ತದೆ ಅಂತಂದ್ರೆ ಪೂರಾ ಬಿಲ್ಡಿಂಗ್ ಅಲ್ಲಿ ಆಗುತ್ತೆ. ಸೊ ಇದು ನಿತ್ಯ ನಿರಂತರವಾಗಿ ಏನಪ್ಪಾ ಅಂದ್ರೆ ಪ್ರಕ್ರಿಯೆ. ಇದು ಒಂದೇ ಸಲ ಇದು ನಾವು ಇದಕ್ಕೆ ಅಂತಲ್ಲ, ಇಷ್ಟು ಹೇಳಿದ್ ನಾವು ಇಷ್ಟಕ್ಕೆ ನಮ್ದಿಲ್ಲ, ನಿತ್ಯ ನಾವು ಇನ್ನ ಇಂಪ್ರೂವ್ಮೆಂಟ್ ಆಗೋ ಚಾನ್ಸ್ ಇರ್ತದೆ. ಮೇನ್ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ನಾವು ಶಾಲೆಗೆ ಆದ ತಕ್ಷಣ ನಮ್ಮ ಕೆಲಸ ಮುಗೀತು, ಅವರ ಶರಣರಾಗಿ ಬಂದ್ಬಿಡ್ತು. ಆದ್ರೆ ಒಬ್ಬ ಮಗು ಏನಾಗೋದಕ್ಕೆ ಏನಪ್ಪಾ ಅಂತಂದ್ರೆ ಅದಕ್ಕೆ ಮೇಲೆ ಪರಿಣಾಮ ಬೀಳೋದು ಯಾರಪ್ಪ ಅಂತಂದ್ರೆ ಫಸ್ಟು ಅದು ಸುತ್ತಮುತ್ತ ಇರೋ ವಾತಾವರಣ. ನಮ್ಮ ಮನೇಲಿ ಏನ್ ವಾತಾವರಣ ಸೃಷ್ಟಿಸ್ತೀವಿ, ಮನೆ ಮಕ್ಕಳು ನಾವು ಹೇಳಿದ್ ಕೇಳಿ ಕಲಿಯಲ್ಲ, ನಾವು ಅಪ್ಪ ಅಮ್ಮಂದ್ರೆ ಹೇಗಿರ್ತೀವಿ ಅದನ್ನ ನೋಡಿ ಕಲಿತಾರೆ. ನಾವು ಹೇಗೆ ನಮ್ಮ ಸುತ್ತಮುತ್ತ ಪರಿಸರದೊಂದಿಗೆ ಹೇಗೆ ಪ್ರತಿಕ್ರಿಯೆ ಮಾಡ್ತೀವಿ ಅದನ್ನ ನೋಡಿ ಕಲಿತಾರೆ. ಮನೆಯಿಂದ ಬಂದ ಮೇಲೆ ಶಾಲೆಯಲ್ಲಿ ಅವ್ರು ಬರೀ ಗುರುಗಳಿಂದ ಕಲಿಯಲ್ಲ, ಅವ್ರ ಸುತ್ತಮುತ್ತಲ ಸ್ನೇಹಿತರು. ನಮ್ಮ ಮನೇಲಿ ಇವತ್ತು ಹಾಕಿ ಡಬ್ಬ್ಯಾಗ ಮ್ಯಾಗಿ ಬಂದಾಗ ನೀನು ಮ್ಯಾಗಿ ಮಾಡ್ಕೊಡಮ್ಮ, ಅವರಮ್ಮ ಇದು ವೆಜ್ ಪಫ್ ಕೊಟ್ಟಾರಮ್ಮ, ನೀನು ನನಗೆ ನಾಳೆ ವೆಜ್ ಪಫ್ ಕೊಡಮ್ಮ, ಅವರಮ್ಮ ಬಿಸಿಬೇಳೆಬಾತ್ ವೇಸ್ಟ್ ಮಾಡ್ತಾರಮ್ಮ, ನೀನು ಬಾಣಮ್ಮ, ಅಮ್ಮ ಅವ್ರ ಮನ್ಯಾಗ ಇದೈತಂತಮ್ಮ, ನಮ್ಮ ಮನೆ ಹಿಂಗಮ್ಮ. ಸೊ ಮಕ್ಕಳು ಬರೀ ಗುರುಗಳಿಂದ ಅಷ್ಟೇ ಕಲಿಯಲ್ಲ, ಸುತ್ತಮುತ್ತ ಪರಿಸರದಲ್ಲಿ ಹುಡುಗರನ್ನ ಕಲಿತಾರೆ. ಆಮೇಲೆ ಬಂದ ನಂತರ ಬರುವ ಹಾದಿಲಿ ಹೋಗುವ ಹಾದಿಲಿ ಕೂಡ ಕಲಿತಾರೆ. ಸೊ ಎಲ್ಲರ ಮಕ್ಕಳು ಬಂದ ತಕ್ಷಣ ಎಲ್ಲರೂ ಫಸ್ಟ್ ಆಗ್ಬಿಟ್ರೆ ಮತ್ತೆ ಲಾಸ್ಟ್ ಉಳಿಯೋರು ಯಾರು?
ಸೊ ನಾನೇನು ಹೇಳ್ತೀರಪ್ಪ ಅಂದ್ರೆ, ಎಲ್ಲ ಮಕ್ಕಳಲ್ಲೂ ಆ ಬೆಳೆಯೋ ಶಕ್ತಿ ಇದೆ. ಎಲ್ಲರೂ ಹೀಗೆ ಬೆಳೀರಿ ಅಂತಂದ್ರೆ ಎಲ್ಲರೂ ರೆಡಿಮೇಡ್ ಆಗಿ ಮಾಡಿದ್ರೆ ಇರೋದಿಲ್ಲ. ದೇವರ ಸೃಷ್ಟಿಯ ಸೌಂದರ್ಯ ಎಷ್ಟು ಚೆನ್ನಾಗಿದೆಪ್ಪ ಅಂತಂದ್ರೆ ಎಲ್ಲ ತರ ಸೌಂದರ್ಯಗಳಿಂದ ಆ ಸೌಂದರ್ಯಗಳ ಬೆಳೆಯೋದು ಬಿಡಿ ಅವ್ರು.
ಅನ್ನೋದ್ರ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ನಾನು I am physician, ಆದರೆ ನನಗೆ ಸಿಕ್ಕ ಟೈಮ್ನಲ್ಲಿ ನಾನು ಇಲ್ಲಿ ಬಂದು ಇಲ್ಲಿ ಏನಿದೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಡು ಹೋಗ್ತಿರ್ತೇನೆ. ಆದರೆ ಎಲ್ಲ ಕಡೆ ನೋಡ್ತಾ ಇದ್ದೀನಿ, it's a very competitive era ಇದು. ನಾವು ವಿದ್ಯಾರ್ಥಿಗಳಾಗಿದ್ದಾಗ ನಮಗೆ ಸ್ಕೂಲ್ಗೆ ಹೋಗಿ ಬಂದ್ವಿ ಅಂದರೆ ಒಂದು 2-3 ತಾಸು ಆಟ ಆಡೋದು, ಸ್ಕೂಲ್ಗೆ ಹೋಗೋ ಹೊತ್ತಿನಾಗೂ ಆಟ ಆಡೋದು ಅದೆಲ್ಲ ಇರ್ತಿತ್ತು. ಆದರೆ ಇವತ್ತು ನಾಳೆ ಎಲ್ಲರೂ ಪೇರೆಂಟ್ಸ್ ನೀವು ಕೂಡ ಬರೇ ಓದೋ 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 ಅಂತ ಗಂಟು ಬೀಳ್ತೀರ. ಹುಡುಗರು ಯಾವಾಗ ಆಟ ಪಾಠ ಆಡಬೇಕು, ಅವ್ರ ಫಿಸಿಕಲ್ ಡೆವಲಪ್ಮೆಂಟ್ ಬಗ್ಗೆ ನೀವು ಯಾವಾಗ ಕಾಳಜಿ ಮಾಡಬೇಕು, ಅದನ್ನು ಒಂದು ಸ್ವಲ್ಪ ಆದರೂ ವಿಚಾರ ಮಾಡಬೇಕು. ಅದಕ್ಕೆ ನಾನಿಲ್ಲಿ 1ನೇ ಕ್ಲಾಸಿಂದ 9ನೇ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಎಕ್ಸರ್ಸೈಸ್ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇಲ್ಲಿ ಗೇಮ್ಸ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ರಿ ಅಂತ ನಾನು ಪ್ರತಿ ಸಲ ಬಂದಾಗ ಚಂದ್ರೇಗೌಡರಿಗೆ, ನಮ್ಮ ಹೆಡ್ ಮಾಸ್ಟ್ರಿಗೆ, ನಮ್ಮ ಶಿಕ್ಷಕ ಬಂಧುಗಳಿಗೆ ಹೇಳ್ತಾ ಇರ್ತೀನಿ. 10ನೇ ಕ್ಲಾಸು ಅಫ್ಕೋರ್ಸ್ 10ನೇ ಕ್ಲಾಸು PUC ಏನಿದೆ, it is a very competitive ಇದೆ. ಅಲ್ಲಿ ಅವಾಗ ನೀವು ಓದು ಓದು ಅಂತ ಹೇಳಿದರೆ ಓಕೆ, ಒಂದಿಷ್ಟು already cross 15 years, 16 years, so that the physical activities ಅವ್ರು ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಇರುತ್ತೆ. ಆದರೆ ಇಲ್ಲಿ 1ನೇ ಕ್ಲಾಸಿಂದ ಸಣ್ಣ ಹುಡುಗರು, baby class, LKG, UKG ಹುಡುಗರಿಗೂ ಕೂಡ ಯಾವಾಗಲೂ ಓದು ಓದು ಅನ್ನುವಂಥ ಗಂಟು ಹೇಗೆ ಆಗುತ್ತೆ? ನನಗನ್ಸಿದ ಮಟ್ಟಿಗೆ ಈಗ ಇಲ್ಲಿ ಪೇರೆಂಟ್ಸ್ ಮಾತಾಡಿದವರೆಲ್ಲರೂ ನಮ್ಮ ಟೀಚರ್ಸನ್ನು ಭಾಳ ಹೊಗಳಿದ್ರಿ, ನಮ್ಮ ಸ್ಕೂಲ್ ವಾತಾವರಣ ಭಾಳ ಹೊಗಳಿದ್ರಿ.
ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿನಾಯಕ ಪಾದ ನಮಸ್ತೆ. ವಿನಾಯಕ ಪಾದ ನಮಸ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಭವತು ಮೇ ಸದಾ.
.